ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್. ಅಪ್ಪ ತಂದೆಯೇ, ಈ ಹೊಸ ದಿನವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಈ ಹೊಸ ದಿನದಲ್ಲಿ ನಮ್ಮನ್ನು ಜೀವಂತವಾಗಿಟ್ಟದಕ್ಕಾಗಿ ಸ್ತೋತ್ರ. ಅಪ್ಪ, ಈ ಪರಿಶುದ್ಧವಾದ ದಿನದಲ್ಲಿ ನಾನು ನಿಮ್ಮ ಪ್ರೀತಿಯ ಮಗನಾಗಿ ಜೀವಿಸಲು, ನಿಮಗೆ ಸಾಕ್ಷಿಯ ಮಗನಾಗಿ ಜೀವಿಸಲು, ಈ ಲೋಕಕ್ಕೆ ಬೆಳಕಾಗಿ ಜೀವಿಸಲು ನನ್ನನ್ನು ಆಶೀರ್ವದಿಸಿರಿ. ನನ್ನನ್ನು ಆಶೀರ್ವದಿಸಿರಿ ಸ್ವಾಮಿ. ನಾನು ಮಾಡುವ ಎಲ್ಲ ಒಂದೊಂದು ಕಾರ್ಯಗಳು, ನಾನು ಮಾಡುವಂಥ ಒಂದೊಂದು ಕಾರ್ಯಗಳು, ನಾನು ಆಡುವಂಥ ಒಂದೊಂದು ಮಾತುಗಳು ನಿಮ್ಮ ನಾಮವನ್ನು ಮಹಿಮೆಪಡಿಸುವಂತಹ ಕಾರ್ಯಗಳಾಗಿರಲಿ ಸ್ವಾಮಿ. ಪರಿಶುದ್ಧಾತ್ಮರಿಂದ ನನ್ನನ್ನು ತುಂಬಿಸಿರಿ. ಪರಿಶುದ್ಧಾತ್ಮರಿಂದ ನನ್ನನ್ನು ತುಂಬಿಸಿರಿ. ಈ ದಿನ ಸದಾಕಾಲ ನೀವು ನನ್ನ ಜೊತೆಯಲ್ಲಿದ್ದು ನಿಮ್ಮ ಪ್ರಸನ್ನತೆಯಿಂದ ತುಂಬಿ ನಿಮ್ಮ ಚಿತ್ತದಂತೆ, ನಿಮ್ಮ ಯೋಜನೆಯಂತೆ ನನ್ನನ್ನು ಮುನ್ನಡೆಸಿರಿ ಸ್ವಾಮಿ. ನನ್ನನ್ನು ಮುನ್ನಡೆಸಿರಿ. ಆಮೇನ್, ಆಮೇನ್, ಆಮೇನ್. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. ಸ್ತೋತ್ರ, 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 ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಅಪ್ಪ, ಇಲ್ಲಿಯವರೆಗೆ ನೀವು ನಮ್ಮ ಜೀವನದಲ್ಲಿ ಮಾಡಿದ ಎಲ್ಲ ಅದ್ಭುತ ಕಾರ್ಯಗಳಿಗಾಗಿ ಸ್ತೋತ್ರ. ನೀವು ಕೊಟ್ಟಂಥ ಆಹಾರಕ್ಕಾಗಿ ಸ್ತೋತ್ರ. ನೀವು ಕುಡಿಯಲು ಕೊಟ್ಟಂಥ ನೀರಿಗಾಗಿ ಸ್ತೋತ್ರ.
ಉಸಿರಾಡಲು ಕೊಟ್ಟಂಥ ಒಳ್ಳೆ ಗಾಳಿಗಾಗಿ ಸ್ತೋತ್ರ. ಒಳ್ಳೆ ಮನಸ್ಸನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ನಿಮ್ಮ ಜೀವವುಳ್ಳ ವಾಕ್ಯಗಳನ್ನು ಓದಲು ಕೊಟ್ಟಂಥ ಜ್ಞಾನಕ್ಕಾಗಿ ಸ್ತೋತ್ರ. ಅರ್ಥ ಮಾಡಿಕೊಳ್ಳಲು ಕೊಟ್ಟಂಥ ಜ್ಞಾನಕ್ಕಾಗಿ ಸ್ತೋತ್ರ. ನಿಮ್ಮ ವಾಕ್ಯಗಳನ್ನು ಸಾರಲು ಕೊಟ್ಟಂಥ ಜ್ಞಾನಕ್ಕಾಗಿ, ವಿವೇಕಕ್ಕಾಗಿ ಸ್ತೋತ್ರ, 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 ಸ್ತೋತ್ರ. ದುಡಿಯಲು ಶಕ್ತಿಯನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಜ್ಞಾನವನ್ನು, ವಿವೇಕವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ತಾಳ್ಮೆ, ಸಮಾಧಾನವನ್ನು, ಒಳ್ಳೆಯ ಆರೋಗ್ಯವನ್ನು ದಯಪಾಲಿಸಿದ್ದಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಯೇಸುವೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಇಲ್ಲಿ ತನಕ ನೀವು ಮಾಡಿದ ಎಲ್ಲ ಅದ್ಭುತ ಕಾರ್ಯಗಳಿಗಾಗಿ, ನೀಡಿದ ಎಲ್ಲ ಅವಶ್ಯಕತೆಗಳಿಗಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಎಲ್ಲ ಸಮಯದಲ್ಲೂ ನನ್ನ ಜೊತೆಯಲ್ಲಿದ್ದು ನನ್ನೊಂದಿಗೆ ಇದ್ದಿದ್ದಕ್ಕಾಗಿ, ಸೈತಾನನ ಎಲ್ಲ ಕುತಂತ್ರಗಳಿಂದ, ಸೈತಾನನ ಎಲ್ಲ ಯೋಜನೆಗಳಿಂದ ರಕ್ಷಿಸಿ ಕಾಪಾಡಿ ಇಟ್ಟು ನನ್ನನ್ನು ಜೀವಂತವಾಗಿಟ್ಟಿರುವುದಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಪರಲೋಕದ ತಂದೆಯೇ ನಿಮಗೆ ಸ್ತೋತ್ರ. ಸರ್ವಶಕ್ತರಾದ ತಂದೆಯೇ ನಿಮಗೆ ಸ್ತೋತ್ರ. ಸೃಷ್ಟಿಕರ್ತರಾದ ತಂದೆಯೇ ನಿಮಗೆ ಸ್ತೋತ್ರ. ಸರ್ವವಲ್ಲಭರಾದ ತಂದೆಯೇ ನಿಮಗೆ ಸ್ತೋತ್ರ. ಪ್ರೀತಿಯ ತಂದೆಯೇ ನಿಮಗೆ ಸ್ತೋತ್ರ. ಪರಮಪೂಜ್ಯ ತಂದೆಯೇ ನಿಮಗೆ ಸ್ತೋತ್ರ. ಜೀವವುಳ್ಳ ತಂದೆಯೇ ನಿಮಗೆ ಸ್ತೋತ್ರ. ಪ್ರೀತಿ ಸ್ವರೂಪರಾದ ತಂದೆಯೇ ನಿಮಗೆ ಸ್ತೋತ್ರ. ಶಾಂತಿ ಸ್ವರೂಪರಾದ ದೇವರೇ ನಿಮಗೆ ಸ್ತೋತ್ರ. ಆದಿಯೂ ಅಂತ್ಯವೂ ಆಗಿರುವ ತಂದೆಯೇ ನಿಮಗೆ ಸ್ತೋತ್ರ. ನಮ್ಮನ್ನು ಆರಿಸಿಕೊಂಡ ತಂದೆಯೇ ನಿಮಗೆ ಸ್ತೋತ್ರ. ಯೆಹೋವ ದೇವರೇ ನಿಮಗೆ ಸ್ತೋತ್ರ. ಯೆಹೋವ ಶಾಲೋಮ್ ನಿಮಗೆ ಸ್ತೋತ್ರ. ಯೆಹೋವ ಶಮ್ಮ ನಿಮಗೆ ಸ್ತೋತ್ರ. ಯೆಹೋವ ಯೀರೇ ನಿಮಗೆ ಸ್ತೋತ್ರ. ಯೆಹೋವ ನಿಸ್ಸಿ ನಿಮಗೆ ಸ್ತೋತ್ರ. ಯೆಹೋವ ರುವಾ ನಿಮಗೆ ಸ್ತೋತ್ರ. ಯೆಹೋವ ರಾಫಾ ನಿಮಗೆ ಸ್ತೋತ್ರ. ಯೆಹೋವ ಎಲ್ ಶಡಾಯ್ ನಿಮಗೆ ಸ್ತೋತ್ರ. ಅಬ್ರಹಾಮನ ದೇವರೇ ನಿಮಗೆ ಸ್ತೋತ್ರ. ಇಸಾಕನ ದೇವರೇ ನಿಮಗೆ ಸ್ತೋತ್ರ. ಯಾಕೋಬನ ದೇವರೇ ನಿಮಗೆ ಸ್ತೋತ್ರ.
ಪ್ರವಾದಿ ಎಲಿಯನ ದೇವರೇ, ನಿಮಗೆ ಸ್ತೋತ್ರ. ಪ್ರವಾದಿ ಎಲೀಷನ ದೇವರೇ, ನಿಮಗೆ ಸ್ತೋತ್ರ. ಆದಾಮನೊಂದಿಗೆ ಸಂಚರಿಸುತ್ತಿದ್ದ ದೇವರೇ, ನಿಮಗೆ ಸ್ತೋತ್ರ. ಅನೋಕನೊಂದಿಗೆ ಸಂಚರಿಸುತ್ತಿದ್ದ ದೇವರೇ, ನಿಮಗೆ ಸ್ತೋತ್ರ. ನೋಹನೊಂದಿಗೆ ಮಾತನಾಡಿದ ದೇವರೇ, ನಿಮಗೆ ಸ್ತೋತ್ರ. ಅಬ್ರಹಾಮನೊಂದಿಗೆ ಮಾತನಾಡಿದ ದೇವರೇ, ನಿಮಗೆ ಸ್ತೋತ್ರ. ಮೋಶೆಯೊಂದಿಗೆ ಮಾತನಾಡಿದ ದೇವರೇ, ನಿಮಗೆ ಸ್ತೋತ್ರ. ದಾವೀದನ ದೇವರೇ, ನಿಮಗೆ ಸ್ತೋತ್ರ. ದಾನಿಯೇಲನ ದೇವರೇ, ನಿಮಗೆ ಸ್ತೋತ್ರ. ಶದ್ರಕ್, ಮೇಷಕ್, ಅಬೇದ್ನೆಗೋರರ ದೇವರೇ, ನಿಮಗೆ ಸ್ತೋತ್ರ. ನಮ್ಮ ಮೂಲಪುತ್ರಗಳ ದೇವರೇ, ನಿಮಗೆ ಸ್ತೋತ್ರ. ಪರಾತ್ಪರರಾದ ದೇವರೇ, ನಿಮಗೆ ಸ್ತೋತ್ರ. ಜೀವಸ್ವರೂಪರಾದ ದೇವರೇ, ನಿಮಗೆ ಸ್ತೋತ್ರ. ಕೃಪಾನಿಧಿಯಾದ ದೇವರೇ, ನಿಮಗೆ ಸ್ತೋತ್ರ. ನಮ್ಮನ್ನು ಉಂಟು ಮಾಡಿದ ದೇವರೇ, ನಿಮಗೆ ಸ್ತೋತ್ರ. ನಮ್ಮನ್ನು ಬಹಳವಾಗಿ ಪ್ರೀತಿಸುವ ದೇವರೇ, ನಿಮಗೆ ಸ್ತೋತ್ರ. ನನ್ನ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುವ ದೇವರೇ, ನಿಮಗೆ ಸ್ತೋತ್ರ. ಮಹಾ ಐಶ್ವರ್ಯವುಳ್ಳ ದೇವರೇ, ನಿಮಗೆ ಸ್ತೋತ್ರ. ಸೇನಾಧೀಶ್ವರ ಸರ್ವೇಶ್ವರಾದ ದೇವರೇ, ನಿಮಗೆ ಸ್ತೋತ್ರ. ನಿರಂತರ ಸ್ತುತಿ ಹೊಂದಿರುವ ದೇವರೇ, ನಿಮಗೆ ಸ್ತೋತ್ರ. ನಮ್ಮ ಬಗ್ಗೆ ಒಳ್ಳೆಯ ಯೋಜನೆಯನ್ನು ರೂಪಿಸಿರುವ ದೇವರೇ, ನಿಮಗೆ ಸ್ತೋತ್ರ. ಸದಾಕಾಲ ನನ್ನ ಜೊತೆಯಲ್ಲಿರುವ ದೇವರೇ, ನಿಮಗೆ ಸ್ತೋತ್ರ. ಪ್ರತಿದಿನದ ನನ್ನ ಎಲ್ಲ ಕೊರತೆಗಳನ್ನು ನೀಗಿಸಿರುವ ದೇವರೇ, ನಿಮಗೆ ಸ್ತೋತ್ರ. ಒಳ್ಳೆಯ ಆರೋಗ್ಯವನ್ನು ಕೊಟ್ಟ ದೇವರೇ, ನಿಮಗೆ ಸ್ತೋತ್ರ. ಯೇಸುವೇ, ಈ ಪರಿಶುದ್ಧವಾದ ದಿನದಲ್ಲಿ, ಈ ಪರಿಶುದ್ಧವಾದ ಸಮಯದಲ್ಲಿ ಈ ಲೋಕದಲ್ಲಿರುವಂತಹ ಎಲ್ಲ ಕ್ಯಾನ್ಸರ್ ರೋಗಿಗಳಿಗಾಗಿ ನಾನು ಪ್ರಾರ್ಥಿಸುತ್ತಿದ್ದೇನೆ ಸ್ವಾಮಿ. ಪ್ರತಿಯೊಬ್ಬೊಬ್ಬ ಕ್ಯಾನ್ಸರ್ ರೋಗಿಗಳನ್ನು ನಿಮ್ಮ ಕರಗಳಿಗೆ ನಾನು ಒಪ್ಪಿಸಿಕೊಳ್ಳುತ್ತಿದ್ದೇನೆ.
ಆಸ್ಪತ್ರೆಯಲ್ಲಿ ನರಳುತ್ತಿರುವಂತಹ ಕ್ಯಾನ್ಸರ್ ರೋಗಿಗಳು, ಮನೆಗಳಲ್ಲಿ ನರಳುತ್ತಿರುವಂತಹ ಕ್ಯಾನ್ಸರ್ ರೋಗಿಗಳು, ಇಡೀ ಲೋಕದಲ್ಲಿ ಎಲ್ಲೆಲ್ಲಿ ಕ್ಯಾನ್ಸರ್ ರೋಗಿಗಳಿದ್ದಾರೋ ಎಲ್ಲ ಕ್ಯಾನ್ಸರ್ ರೋಗಿಗಳನ್ನು ಈ ಸಮಯದಲ್ಲಿ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ ದೇವ. ಯೇಸುವೇ, ತಮ್ಮ ದೈಹಿಕ ಜೀವನದಲ್ಲಿ, ತಮ್ಮ ದೈಹಿಕ ಜೀವನದ ಮುಖಾಂತರ ಬರಮಾಡಿಕೊಂಡಂಥ ಕ್ಯಾನ್ಸರ್ ರೋಗಗಳಿಗಾಗಿಯೂ, ತಾವು ಮಾಡಿದ ಪಾಪಗಳ ನಿಮಿತ್ತ ಬರಮಾಡಿಕೊಂಡಂತಹ ಕ್ಯಾನ್ಸರ್ ರೋಗಕ್ಕಾಗಿಯೂ ಈ ಸಮಯದಲ್ಲಿ ನಾನು ಮೊರೆ ಇಡುತ್ತಿದ್ದೇನೆ ಸ್ವಾಮಿ. ಮತ್ತಾಯನು ಬರೆದ ಶುಭ ಸಂದೇಶ 8ನೇ ಅಧ್ಯಾಯದಲ್ಲಿ ಶತಾಧಿಪತಿಯು ತನ್ನ ಸೇವಕನ ಒಳ್ಳೆಯ ಆರೋಗ್ಯಕ್ಕಾಗಿ ನಿಮ್ಮ ಬಳಿಗೆ ಬಂದು ಪ್ರಾರ್ಥಿಸಿದಾಗ ಆತನ ಪ್ರಾರ್ಥನೆಯನ್ನ, ಆತನ ಕೋರಿಕೆಯನ್ನ ಈಡೇರಿಸಿದ ಪ್ರಭು ಯೇಸು ಕ್ರಿಸ್ತರೇ, ನಾನು ಕೂಡ ಈ ಲೋಕದಲ್ಲಿರುವಂಥ ಎಲ್ಲ ಕ್ಯಾನ್ಸರ್ ರೋಗಿಗಳಿಗಾಗಿ ಅವರೆಲ್ಲರನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಾ ನಾನು ಮೊರೆ ಇಡುತ್ತಿದ್ದೇನೆ ಸ್ವಾಮಿ. ಬಹಳ ವಿಶ್ವಾಸದಿಂದ ನಾನು ಮೊರೆ ಇಡುತ್ತಿದ್ದೇನೆ, ಬಹಳ ನಂಬಿಕೆಯಿಂದ ನಾನು ಮೊರೆ ಇಡುತ್ತಿದ್ದೇನೆ. ಏಕೆಂದರೆ ಇಲ್ಲಿಯವರೆಗೆ ನನ್ನ ಎಲ್ಲ ಪ್ರಾರ್ಥನೆಗಳಿಗೂ, ನನ್ನ ಎಲ್ಲ ಬೇಡಿಕೆಗಳಿಗೂ, ನನ್ನ ಎಲ್ಲ ಕೋರಿಕೆಗಳಿಗೂ ಸದುತ್ತರವನ್ನು ಕೊಡುತ್ತಿರುವ, ಸದುತ್ತರವನ್ನು ಕೊಟ್ಟಿರುವ ನನ್ನ ಪ್ರೀತಿಯ ದೇವರು ನೀವಾಗಿದ್ದೀರಿ. ಎಲ್ಲ ಕೋರಿಕೆಗಳು, ಎಲ್ಲ ಬೇಡಿಕೆಗಳನ್ನು ಈಡೇರಿಸಿದ ನನ್ನ ಪ್ರೀತಿಯ ದೇವರು ನೀವಾಗಿದ್ದೀರಿ. ಯೇಸುವೇ, ನಿಮ್ಮ ನಾಮ ಮಹಿಮೆಗೊಳ್ಳಲಿ ಅಪ್ಪ, ನಿಮ್ಮ ನಾಮ ಮಹಿಮೆಗೊಳ್ಳಲಿ. ಎಲ್ಲ ಕ್ಯಾನ್ಸರ್ ರೋಗಿಗಳ ಮೇಲೆ ಸೌಖ್ಯಪಡಿಸುವಂಥ ನಿಮ್ಮ ಕರ ಅವರನ್ನು ಈ ಸಮಯದಲ್ಲಿ ಮುಟ್ಟಲಿ. 1 ಯೋಹಾನ 1ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ನುಡಿದಿರುವ ಹಾಗೆ, ಯೇಸುವೇ, ನಿಮ್ಮ ಪರಿಶುದ್ಧವಾದ ರಕ್ತವು ನಮ್ಮನ್ನು, ಈ ಲೋಕದಲ್ಲಿರುವ ಎಲ್ಲರನ್ನು, ಕ್ಯಾನ್ಸರ್ ರೋಗಿಗಳನ್ನು ಕೂಡ ಎಲ್ಲ ವಿಧವಾದ ಪಾಪದಿಂದಲೂ ಶುದ್ಧಗೊಳಿಸುತ್ತದೆ ಎಂಬ ವಾಗ್ದಾನವನ್ನು ನೆನಪಿಗೆ ತಂದುಕೊಳ್ಳುತ್ತಾ, ವಾಗ್ದಾನದ ಮುಖಾಂತರ ಅವರು ಮಾಡಿದ ಪಾಪದ ನಿಮಿತ್ತ, ಪಾಪದ ಕಾರ್ಯದ ನಿಮಿತ್ತ ಅವರು ಮಾಡಿರೋ ಪಾಪದ ಕಾರ್ಯದ ನಿಮಿತ್ತ ಬರಮಾಡಿಕೊಂಡಿರುವಂತಹ, ಕೆಟ್ಟ ಚಟಗಳಿಂದ ಬರಮಾಡಿಕೊಂಡಿರುವಂತಹ, ಕೆಟ್ಟ ಕಾರ್ಯಗಳಿಂದ ಬರಮಾಡಿಕೊಂಡಿರುವಂತಹ ಕ್ಯಾನ್ಸರ್ ರೋಗಿಗಳಿಗಾಗಿ, ಆ ಕ್ಯಾನ್ಸರ್ಗಾಗಿ ಈ ಸಮಯದಲ್ಲಿ ಪ್ರಾರ್ಥಿಸುತ್ತೇನೆ ಸ್ವಾಮಿ. ಅಪ್ಪ, ನಿಮ್ಮ ಪರಿಶುದ್ಧವಾದ ರಕ್ತ ಎಲ್ಲ ರೋಗಿಗಳ ಮೇಲೆ ಇಳಿಯಲ್ಪಡಲಿ, ಎಲ್ಲ ರೋಗಿಗಳಲ್ಲಿ ತುಂಬಲ್ಪಡಲಿ ಸ್ವಾಮಿ. ಅವರು ಪಡುತ್ತಿರುವಂಥ ವೇದನೆಯನ್ನು, ಅವರ ಕಣ್ಣೀರನ್ನು ಅಪ್ಪ ಪ್ರತಿ ಸಮಯದಲ್ಲೂ ಎಲ್ಲವನ್ನ ಕಣ್ಣಾರೆ ಕಾಣುತ್ತಿರುವ ದೇವರು ನೀವಾಗಿದ್ದೀರಿ. ಅವರ ಮೇಲೆ ದಯೆ ಇಳಿದು ಬರಲಿ ಸ್ವಾಮಿ. ಅವರ ಮೇಲೆ ನಿಮ್ಮ ದಯೆ ಇಳಿದು ಬರಲಿ, ನಿಮ್ಮ ಕರುಣೆ ಇಳಿದು ಬರಲಿ ಯೇಸುವೇ. ನಿಮ್ಮ ಅಮೃತವಾದ ಹಸ್ತ ಅವರನ್ನು ಮುಟ್ಟಲಿ ಸ್ವಾಮಿ. ಈ ಕ್ಷಣವೇ ಅವರನ್ನು ಮುಟ್ಟಲಿ ಅಪ್ಪ. ನಿಮ್ಮ ಯೋಜನೆ ಪ್ರಕಾರ ನೀವು ಗುಣಪಡಿಸುವಂತಹ ನಿಮ್ಮ ಯೋಜನೆ ಪ್ರಕಾರ ಎಲ್ಲ ರೋಗಿಗಳು ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ ಸ್ವಾಮಿ. ಎಲ್ಲ ರೋಗಿಗಳು ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ. ಹಾಸ್ಪಿಟಲ್ ಇರುವಂಥ ರೋಗಿಗಳು ಅಪ್ಪ, ಮನೆಯಲ್ಲಿರುವಂಥ ರೋಗಿಗಳು, ರಸ್ತೆ ಬದಿಯಲ್ಲಿರುವಂಥ ರೋಗಿಗಳು, ಎಲ್ಲೆಲ್ಲಿ ಕ್ಯಾನ್ಸರ್ ರೋಗಿಗಳು ನರಳುತ್ತಿದ್ದಾರೋ, ಎಲ್ಲೆಲ್ಲಿ ಕ್ಯಾನ್ಸರ್ ರೋಗಿಗಳು ವೇದನೆ ಪಡುತ್ತಿದ್ದಾರೋ, ಯಾವ ಯಾವ ಅಂಗಾಂಗಗಳಲ್ಲಿ ಕ್ಯಾನ್ಸರ್ ಬಂದಿದೆಯೋ, ಯಾವ ಯಾವ ಅಂಗಾಂಗಗಳು ಬಲಹೀನಗೊಂಡಿದೆಯೋ, ಆ ಎಲ್ಲ ಎಲ್ಲ ಪ್ರತಿಯೊಂದು ಅಂಗಾಂಗಗಳು ಯೇಸುವೇ ನಿಮ್ಮ ಪರಿಶುದ್ಧವಾದ ರಕ್ತದಿಂದ ತುಂಬಲ್ಪಡಲಿ ಸ್ವಾಮಿ. ನಿಮ್ಮ ಪರಿಶುದ್ಧವಾದ ರಕ್ತದಿಂದ ತುಂಬಲ್ಪಡಲಿ. ಕೊಲೊಸ್ಸರಿಗೆ ಬರೆದ ಪತ್ರ 1ನೇ ಅಧ್ಯಾಯ 20ನೇ ವಾಕ್ಯದಲ್ಲಿ ಯೇಸುವೇ, ನೀವು ಶಿಲುಬೆಯಲ್ಲಿ ಸುರಿಸಿದಂತಹ, ನಮಗಾಗಿ ಇಡೀ ಲೋಕದ ಪ್ರತಿಯೊಬ್ಬ ವ್ಯಕ್ತಿಗಳಿಗಾಗಿ ಸುರಿಸಿದಂತಹ ರಕ್ತ ಅಪ್ಪ ಶಾಂತಿ ಸಮಾಧಾನವನ್ನು ನೀಡಿದೆ ಸ್ವಾಮಿ. ಶಾಂತಿ ಸಮಾಧಾನವನ್ನು ನೀಡಿದೆ. ಆ ಶಾಂತಿ ಸಮಾಧಾನ ಅವರು ಪಡೆದುಕೊಳ್ಳುವಂತಾಗಲಿ. ಹೌದು ದೇವ, ಶಾಂತಿ ಸಮಾಧಾನದ ಜೀವನ ಅವರು ಪಡೆದುಕೊಳ್ಳುವಂತಾಗಲಿ. ತಾನು ಸಾಯುತ್ತೇನೆ, ಈಗ 4th stage ಆಗಿದೆ ಅಥವಾ 3rd stage ಆಗಿದೆ, ನನ್ನ ನೋಡ್ಕೊಳ್ಳೋರು ಯಾರೂ ಇಲ್ಲ, ಆ ಹಣ ಖರ್ಚು ಮಾಡಲು ಹಣವಿಲ್ಲ, ಆದರೂ ನಾನು ಸಾಯುತ್ತೇನೆ, ನಾನು ಬದುಕಬೇಕು, ನಾನು ಇನ್ನೂ ಅನೇಕ ಕೆಲಸ ಕಾರ್ಯಗಳನ್ನು ಮಾಡಬೇಕು, ನಾನು ಇನ್ನೂ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಬೇಕೆಂದು ತವಕ ಪಡುತ್ತಿರುವಂತಹ ಆ ರೋಗಿಗಳ ಮೇಲೆ ನಿಮ್ಮ ದಯೆ ಇಳಿದು ಬರಲಿ ಸ್ವಾಮಿ. ನಿಮ್ಮ ದಯೆ ಇಳಿದು ಬರಲಿ. ಗಂಡನನ್ನು ಕಳೆದುಕೊಳ್ಳುವಂಥ ಭಯ, ಹೆಂಡತಿಯನ್ನು ಕಳೆದುಕೊಳ್ಳುವಂಥ ಭಯ, ಮಕ್ಕಳನ್ನು ಕಳೆದುಕೊಳ್ಳುವಂಥ ಭಯ, ತಂದೆ ತಾಯಿಗಳನ್ನು ಕಳೆದುಕೊಳ್ಳುವಂಥ ಭಯ, ಸಹೋದರ ಸಹೋದರಿಯರನ್ನು ಕಳೆದುಕೊಳ್ಳುವಂಥ ಭಯ, ಸ್ನೇಹಿತರನ್ನು ಕಳೆದುಕೊಳ್ಳುವಂಥ ಭಯ. ಹೌದು ಸ್ವಾಮಿ, ಎಲ್ಲರ ಭಯವನ್ನು ಕಣ್ಣಾರೆ ಕಂಡಿದ್ದೀರಿ. ಎಲ್ಲವನ್ನೂ ನೀವು ಕಣ್ಣಾರೆ ನೋಡುತ್ತಿರುವ ದೇವರು ನೀವಾಗಿದ್ದೀರಿ. ಎಲ್ಲರನ್ನು ವೀಕ್ಷಿಸುತ್ತಿರುವ ದೇವರು ನೀವಾಗಿದ್ದೀರಿ. ಅಪ್ಪ, ಅವರ ಯೋಗ್ಯತೆಗೆ ತಕ್ಕಂತೆ, ಅವರ ಅವಶ್ಯಕತೆಗೆ ತಕ್ಕಂತೆ ನೀವು ಅವರನ್ನು ನಿಮ್ಮ ಯೋಜನೆಯ ಪ್ರಕಾರ ಅವರನ್ನು ಸೌಖ್ಯಪಡಿಸಿರಿ ಸ್ವಾಮಿ. ಎಲ್ಲರನ್ನು ನೀವು ಸೌಖ್ಯಪಡಿಸಬೇಕಾಗಿ ಮಧ್ಯಸ್ಥಿಕೆ ವಹಿಸಿ ನಾನು ಪ್ರಾರ್ಥಿಸುತ್ತಿದ್ದೇನೆ. ನಿಮ್ಮ ವಾಗ್ದಾನ ಹಿಡಿದು ನಾನು ಪ್ರಾರ್ಥಿಸುತ್ತಿದ್ದೇನೆ ಯೇಸುವೇ. ಇಬ್ರಿಯರಿಗೆ ಬರೆದ ಪತ್ರ 9ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ನುಡಿದಿರುವಂತೆ ಅಪ್ಪ, ನಿಮ್ಮ ಪರಿಶುದ್ಧವಾದ ರಕ್ತವು ಇನ್ನೂ ಹೆಚ್ಚು ಹೆಚ್ಚಾಗಿ ಎಲ್ಲರನ್ನೂ ಪರಿಶುದ್ಧಗೊಳಿಸುತ್ತದೆ ಎಂದು ನಾವು ಆ ವಾಕ್ಯಗಳನ್ನು ನಾವು ಓದಿದ್ದೇವೆ ಸ್ವಾಮಿ. ಆ ವಾಕ್ಯಗಳನ್ನು ನಾನು ಆಲಿಸಿದ್ದೇನೆ ದೇವ. ಆ ವಾಕ್ಯದಲ್ಲಿ ನಾನು ಭರವಸೆ ಇಟ್ಟಿದ್ದೇನೆ, ನಂಬಿಕೆ ಇಟ್ಟಿದ್ದೇನೆ. ನಿಮ್ಮ ಪರಿಶುದ್ಧವಾದ ರಕ್ತವು ಇನ್ನೂ ಹೆಚ್ಚಾಗಿ ಅವರನ್ನು ಬಲಪಡಿಸಲಿ, ಎಲ್ಲ ಕ್ಯಾನ್ಸರ್ ರೋಗಿಗಳನ್ನು ಬಲಪಡಿಸಲಿ, ಅವರು ಪಡುತ್ತಿರುವಂಥ ಎಲ್ಲ ವೇದನೆಗಳಿಂದ ಅವರನ್ನು ನೀಗಿಸಲ್ಪಡಲಿ ಯೇಸುವೆ. ಕ್ಯಾನ್ಸರ್ ರೋಗದಲ್ಲಿ ಬಳಲುತ್ತಿರುವಂಥ ಪ್ರತಿಯೊಬ್ಬ ಮಕ್ಕಳ ಮೇಲೆ ನಿಮ್ಮ ಪರಿಶುದ್ಧವಾದ ರಕ್ತ ಇಳಿದು ಬರಲಿ ಸ್ವಾಮಿ. ಈ ಲೋಕದಲ್ಲಿ ಯಾವ್ಯಾವ ಸ್ಥಳದಲ್ಲಿ ರೋಗಿಗಳಿದ್ದಾರೋ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮ ಪರಿಶುದ್ಧವಾದ ರಕ್ತ ಎಲ್ಲರ ಮೇಲೆ ಚಿಮುಕಿಸಲ್ಪಡಲಿ ಅಪ್ಪ. ನಿಮ್ಮ ವಾಗ್ದಾನ ಹಿಡಿದು ನಾನು ಪ್ರಾರ್ಥಿಸುತ್ತಿದ್ದೇನೆ ಅಪ್ಪ. ವಾಗ್ದಾನ ಮಾಡಿದ ದೇವರು ನಂಬಿಗಸ್ತರಾಗಿದ್ದೀರಿ. ನೀವು ನಂಬಿಗಸ್ತರು, ನೀವು ಒಳ್ಳೆಯವರು ಸ್ವಾಮಿ. ನೀವು ಮಾಡಿದ ವಾಗ್ದಾನವನ್ನು ಎಂದಿಗೂ ಎಂದಿಗೂ ಈಡೇರಿಸದೇ ಇರುವುದಿಲ್ಲ. ಎಲ್ಲ ವಾಗ್ದಾನವನ್ನು ಈಡೇರಿಸುವ ದೇವರು ನೀವಾಗಿದ್ದೀರಿ. ಹೌದು ಸ್ವಾಮಿ, ವಾಗ್ದಾನ ಹಿಡಿದು ನಾನು ಪ್ರಾರ್ಥಿಸುತ್ತಿದ್ದೇನೆ. ನಿಮ್ಮ ಜೀವವುಳ್ಳ ವಾಕ್ಯಗಳ ಬಲದಿಂದ, ನಿಮ್ಮ ಜೀವವುಳ್ಳ ವಾಕ್ಯಗಳ ಶಕ್ತಿಯಿಂದ ನಾನು ಪ್ರಾರ್ಥಿಸುತ್ತಿದ್ದೇನೆ ಯೇಸುವೆ. ಎಲ್ಲ ಕ್ಯಾನ್ಸರ್ ರೋಗಿಗಳ ಮೇಲೆ ನಿಮ್ಮ ದಯೆ ಇಳಿದು ಬರಲಿ ಸ್ವಾಮಿ. ಎಲ್ಲ ಕ್ಯಾನ್ಸರ್ ರೋಗಿಗಳ ಮೇಲೆ ಅಪ್ಪ ನಿಮ್ಮ ಕರುಣೆ ಇಳಿದು ಬರಲಿ. ನಿಮ್ಮ ಪರಿಶುದ್ಧವಾದ ರಕ್ತ ಎಲ್ಲರಲ್ಲಿ, ಎಲ್ಲ ರೋಗಿಗಳಲ್ಲಿ ತುಂಬಲ್ಪಡಲಿ. ಕಲ್ವಾರಿ ಶಿಲುಬೆಯಲ್ಲಿ ಲೋಕದಲ್ಲಿರುವ, ಈ ಭೂಮಿಯಲ್ಲಿರುವಂಥ ನೀವು ಉಂಟು ಮಾಡಿದ ಪ್ರತಿಯೊಬ್ಬೊಬ್ಬರ ಮೇಲೆ ಇಳಿದು ಬರಲಿ ಸ್ವಾಮಿ. ಯಾವ್ಯಾವ ರೋಗಿಗಳು ನರಳುತ್ತಿದ್ದಾರೋ, ಯಾವ್ಯಾವ ರೋಗಿಗಳಿಗೆ ಯಾವ ಅವಶ್ಯಕತೆ ಇದೆಯೋ ಎಲ್ಲ ಅವಶ್ಯಕತೆಗಳು ನೀಗಲ್ಪಡಲಿ. ಹಣದ ಅವಶ್ಯಕತೆ, ಔಷಧಿಯ ಅವಶ್ಯಕತೆ, ಮನಃಶಾಂತಿಯ ಅವಶ್ಯಕತೆ, ಧೈರ್ಯದ ಅವಶ್ಯಕತೆ, ಯಾವ್ಯಾವ ಅವಶ್ಯಕತೆಗಳಿದೆಯೋ ಎಲ್ಲ ಅವಶ್ಯಕತೆಗಳನ್ನು ಅಪ್ಪ ನಿಮ್ಮ ಪರಿಶುದ್ಧವಾದ ರಕ್ತದ ಮುಖಾಂತರ ಅಪ್ಪ ಬಿಡುಗಡೆ ನೀಡಿರಿ ಸ್ವಾಮಿ. ಎಲ್ಲ ಬಿಡುಗಡೆ ನೀಡಿರಿ. ಬಿಡುಗಡೆ ನೀಡುವುದಕ್ಕಾಗಿ ಸ್ತೋತ್ರ, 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 ಸ್ತೋತ್ರ ಅಪ್ಪ. ನಿಮ್ಮ ಪರಿಶುದ್ಧವಾದ ರಕ್ತವು ಎಲ್ಲ ಕ್ಯಾನ್ಸರ್ ರೋಗಿಗಳನ್ನು ಗುಣಪಡಿಸಲಿ ಯೇಸುವೆ. ನಿಮ್ಮ ಪರಿಶುದ್ಧವಾದ ರಕ್ತ, ನಿಮ್ಮ ಪರಿಶುದ್ಧವಾದ ರಕ್ತದಿಂದ ಈ ಲೋಕದಲ್ಲಿರುವ ಎಲ್ಲ ಕ್ಯಾನ್ಸರ್ ರೋಗಿಗಳು ಸೌಖ್ಯವನ್ನು ಹೊಂದಿಕೊಂಡಿದ್ದಾರೆ ಎಂದು ದೃಢವಾಗಿ ನಾನು ವಿಶ್ವಾಸಿಸುತ್ತೇನೆ ಯೇಸುವೆ. ನಿಮ್ಮ ಪರಿಶುದ್ಧವಾದ ರಕ್ತ, ನಿಮ್ಮ ಅಮೂಲ್ಯವಾದ ರಕ್ತದಿಂದ ಈ ಲೋಕದಲ್ಲಿರುವ ಎಲ್ಲ ಕ್ಯಾನ್ಸರ್ ರೋಗಿಗಳು ಸಂಪೂರ್ಣವಾದ ಬಿಡುಗಡೆಯನ್ನು ಹೊಂದಿಕೊಂಡಿದ್ದಾರೆ ಎಂದು ನಾನು ವಿಶ್ವಾಸಿಸುತ್ತೇನೆ ಸ್ವಾಮಿ. ಏಕೆಂದರೆ ನನ್ನ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ಎಲ್ಲ ಪ್ರಾರ್ಥನೆಗಳಿಗೂ, ಎಲ್ಲ ಕೋರಿಕೆಗಳಿಗೂ, ಎಲ್ಲ ಬೇಡಿಕೆಗಳಿಗೂ ನೀವು ಸದುತ್ತರವನ್ನು ಕೊಡುವ ದೇವರು ನೀವಾಗಿದ್ದೀರಿ. ಸದುತ್ತರವನ್ನು ಕೊಟ್ಟಿರುವ ದೇವರು ನೀವಾಗಿದ್ದೀರಿ. ನಿಮ್ಮ ನಾಮ ಮಹಿಮೆಗೊಳ್ಳಲಿ, ನಿಮ್ಮ ನಾಮ ಮಹಿಮೆಗೊಳ್ಳಲಿ ಯೇಸುವೆ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಯೇಸುವೆ ಸ್ತೋತ್ರ, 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 ಸ್ತೋತ್ರ. ಎಲ್ಲ ಕ್ಯಾನ್ಸರ್ ಆಸ್ಪತ್ರೆಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ ಸ್ವಾಮಿ. ಎಲ್ಲ ಕ್ಯಾನ್ಸರ್ ಆಸ್ಪತ್ರೆಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಈ ಲೋಕದಲ್ಲಿ ಎಷ್ಟು ಕ್ಯಾನ್ಸರ್ ಆಸ್ಪತ್ರೆಗಳಿದೆಯೋ ಆ ಕ್ಯಾನ್ಸರ್ ಆಸ್ಪತ್ರೆಗಳಲ್ಲಿರುವ ಕೆಲಸ ಮಾಡುತ್ತಿರುವಂತಹ ವೈದ್ಯ ಚಿಕಿತ್ಸೆ ಮಾಡುತ್ತಿರುವಂಥ ಎಲ್ಲ ವೈದ್ಯರನ್ನು ಎಲ್ಲ ನರ್ಸ್ಗಳನ್ನು, ಎಲ್ಲ ಆಯಾಮದಿರನ್ನು, ಆ ಆಸ್ಪತ್ರೆಯಲ್ಲಿ ಸೇವೆ ಮಾಡುತ್ತಿರುವಂಥ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ ಸ್ವಾಮಿ. ಎಲ್ಲರಲ್ಲಿ ನಿಮ್ಮ ಪ್ರಸನ್ನತೆ ತುಂಬಲ್ಪಡಲಿ. ಎಲ್ಲ ವ್ಯಕ್ತಿಗಳಲ್ಲಿ, ಡಾಕ್ಟ್ರಿಂದ ಹಿಡಿದು ಕೆಲಸ ಮಾಡುವಂಥ, ಕಸಗುಡಿಸುವಂಥ ಎಲ್ಲ ವ್ಯಕ್ತಿಗಳಲ್ಲಿ ನಿಮ್ಮ ಪ್ರಸನ್ನತೆ ತುಂಬಲ್ಪಡಲಿ ಸ್ವಾಮಿ. ಅಪ್ಪ, ಆ ರೋಗಿಗಳು ಆ ವ್ಯಕ್ತಿಗಳನ್ನು ನೋಡುವಾಗಲೇ, ಆ ವ್ಯಕ್ತಿಗಳ ಸ್ಪರ್ಶವಾದಾಗಲೇ ಆ ಕ್ಯಾನ್ಸರ್ ರೋಗದಿಂದ ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ ಸ್ವಾಮಿ. ಅಪ್ಪ, ನಿಮ್ಮ ಪ್ರಸನ್ನತೆ, ವಿಮೋಚನಾ ಕಾಂಡ 33ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ನೀವು ಮೋಶೆಗೆ ನುಡಿದಿರಿ, ನನ್ನ ಪ್ರಸನ್ನತೆ ನಿನ್ನ ಜೊತೆಯಲ್ಲಿ ಬರುವುದೆಂದು ವಾಗ್ದಾನ ಮಾಡಿದಿರಿ ಸ್ವಾಮಿ. ಆ ಪ್ರಸನ್ನತೆಯಿಂದ ಎಲ್ಲರನ್ನು ತುಂಬಿಸಿರಿ. ಯಾವ ಪ್ರಸನ್ನತೆಯಿಂದ ತುಂಬಿರುವಂತಹ ವ್ಯಕ್ತಿಗಳನ್ನು ಯಾವ್ಯಾವ ರೋಗಿಗಳನ್ನು ನೋಡ್ತಾರೋ, ಯಾವ್ಯಾವ ಕ್ಯಾನ್ಸರ್ ರೋಗಿಗಳು ಸ್ಪರ್ಶಿಸ್ತಾರೋ ಎಲ್ಲರೂ ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ ಸ್ವಾಮಿ. ಯೇಸುವೇ, ನಿಮ್ಮ ಪ್ರಸನ್ನತೆಯಿಂದ ಅವರನ್ನು ತುಂಬಿಸಿರಿ. ಅವರು ಕಳೆದುಕೊಂಡಂಥ, ಕ್ಯಾನ್ಸರ್ ರೋಗಿಗಳು ಕಳೆದುಕೊಂಡಂಥ ಸಮಾಧಾನ, ಕ್ಯಾನ್ಸರ್ ರೋಗಿಗಳು ಕಳೆದುಕೊಂಡಂತಹ ದುಃಖ, ವೇದನೆ ಎಲ್ಲವನ್ನ ಯೇಸುವೆ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಶಾಂತಿ, ಸಮಾಧಾನ, ಆರೋಗ್ಯ, ಒಳ್ಳೆಯ ಆರೋಗ್ಯ, ಶರೀರದ ಅಂಗಾಂಗಗಳು ಕಳೆದುಕೊಂಡಂತಹ ಮನಃಶಾಂತಿ ಎಲ್ಲವನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ ಅಪ್ಪ. ಅವರಿಗೆ ಬೇಕಾದ ಎಲ್ಲ ಅವಶ್ಯಕತೆಗಳನ್ನು ನೀವು ಒದಗಿಸುವ ದೇವರು ನೀವಾಗಿದ್ದೀರಿ, ಒದಗಿಸುವ ದೇವರು ನೀವಾಗಿದ್ದೀರಿ ಸ್ವಾಮಿ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಅಪ್ಪ, ನೀವು ನಮ್ಮೊಂದಿಗೆ ಸದಾಕಾಲ ಇರುವ ದೇವರು, ನಮ್ಮೊಡನೆ ಪ್ರತಿದಿನ ಮಾತನಾಡುವ ದೇವರು, ನಮ್ಮ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುವ ದೇವರು, ನಮ್ಮನ್ನು ನಿಮ್ಮ ಕರಗಳಲ್ಲಿಟ್ಟು ಪೋಷಿಸುತ್ತಿರುವ ದೇವರು ನೀವಾಗಿದ್ದೀರಿ ಅಪ್ಪ. ಈ ದಿನದಲ್ಲಿ ಅಪ್ಪ ನಾವು ಅಭಿಷೇಕದಿಂದಲೂ ನಿಮ್ಮ ಪ್ರಸನ್ನತೆ ತುಂಬಿ ಜೀವಿಸುವಂತೆ, ಅಪ್ಪ ನಿಮ್ಮ ನಾಮವನ್ನು ಮಹಿಮೆಪಡಿಸುವಂಥ ಮಗನಾಗಿ ಮಗಳಾಗಿ ಜೀವಿಸುವಂತೆ ನಮ್ಮೆಲ್ಲರನ್ನು ಆಶೀರ್ವದಿಸಿರಿ ಸ್ವಾಮಿ. ಇನ್ನೂ ಹೆಚ್ಚು ಹೆಚ್ಚಾಗಿ ಪ್ರಾರ್ಥಿಸುವಂಥ ಜ್ಞಾನವನ್ನು, ವಿವೇಕವನ್ನು ಎಲ್ಲರಿಗೂ ದಯಪಾಲಿಸಿರಿ ಯೇಸುವೆ. ದಯಪಾಲಿಸುವುದಕ್ಕಾಗಿ ಸ್ತೋತ್ರ. ಪ್ರಾರ್ಥಿಸುವಾಗ ಬಂಧನಗಳು, ರೋಗಗಳು ಬಿಡುಗಡೆ ಉಂಟಾಗಲಿ ಸ್ವಾಮಿ. ನಿಮ್ಮ ನಾಮ ಪ್ರೇಷಿತರ ಕಾರ್ಯಕಲಾಪಗಳ ಗ್ರಂಥ 4ನೇ ಅಧ್ಯಾಯ 12ನೇ ವಾಕ್ಯ ನುಡಿಯುವಂತೆ ಅಪ್ಪ, ನಿಮ್ಮ ನಾಮ ಈ ಧರೆಯಲ್ಲಿ ನಿಮ್ಮ ನಾಮ ಬಿಟ್ಟರೆ ಬೇರೆ ಯಾವ ನಾಮದಿಂದಲೂ ಬಿಡುಗಡೆ ಇಲ್ಲ, ಬೇರೆ ಯಾವ ನಾಮದಿಂದಲೂ ರಕ್ಷಣೆ ಇಲ್ಲ ಎಂಬುದಾಗಿ ನಾನು ವಿಶ್ವಾಸಿಸುತ್ತೇನೆ ಸ್ವಾಮಿ, ವಿಶ್ವಾಸಿಸುತ್ತೇನೆ ದೇವ. ಅಂಧಕಾರದಲ್ಲಿರುವಂಥ ಎಲ್ಲ ಮಕ್ಕಳನ್ನು, ಅಂಧಕಾರದ ಜೀವನದಲ್ಲಿ ಜೀವಿಸುತ್ತಿರುವಂಥ ಎಲ್ಲ ಮಕ್ಕಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಎಲ್ಲರನ್ನೂ ಆಶೀರ್ವದಿಸಿರಿ. ಅನೇಕ ದುರ್ಬೋಧಕರ, ಅನೇಕ ಸುಳ್ಳು ಬೋಧಕರ, ಅನೇಕ ಕಪಟ ಬೋಧಕರ ಮಾತಿಗೆ ಮರುಳಾಗಿ ನಿಮ್ಮ ನಾಮವನ್ನು ಬಿಟ್ಟು ಬೇರೆ ಎಲ್ಲ ನಾಮವನ್ನು, ಬೇರೆ ಎಲ್ಲ ನಾಮದ ಮುಖಾಂತರ ಪ್ರಾರ್ಥನೆ ಮಾಡುತ್ತಿರುವಂಥ ಎಲ್ಲ ಅಂಧಕಾರದಲ್ಲಿ ತುಂಬಿರುವಂಥ ಮಕ್ಕಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ ಸ್ವಾಮಿ. ಅಪ್ಪ, ನ್ಯಾಯ ತೀರ್ಪಿನ ದಿನ ಸಮೀಪವಾಗುತ್ತಿದೆ ಎಂಬುದನ್ನು ನಾನು ಅರಿತಿದ್ದೇನೆ ದೇವ. ಬಹಳ ಅತಿ ಬೇಗನೆ ನೀವು ಬರುವವರಾಗಿದ್ದೀರಿ. ಎಲ್ಲರಿಗೂ ನ್ಯಾಯ ತೀರ್ಪನ್ನು ನೀಡಲು ಕೊಡುವಂಥ ದೇವರು ನೀವಾಗಿದ್ದೀರಿ ಸ್ವಾಮಿ. ಅಪ್ಪ, ನಿಮ್ಮ ನ್ಯಾಯ ತೀರ್ಪಿಗೆ ನಮ್ಮೆಲ್ಲರನ್ನು ಸಿದ್ಧತೆ ಮಾಡಿರಿ. ಪರಿಶುದ್ಧಾತ್ಮರೇ, ನಮ್ಮನ್ನು ಸಿದ್ಧತೆ ಮಾಡಿರಿ ಸ್ವಾಮಿ. ಅಪ್ಪ, ನಾನು ಮಾಡಿದ ಎಲ್ಲ ಪಾಪಗಳಿಗಾಗಿ ಕ್ಷಮೆ ಯಾಚಿಸುತ್ತೇನೆ. ನಾನು ಮಾಡಿದ ಪ್ರತಿಯೊಂದು ಪಾಪಗಳಿಗಾಗಿ ಕ್ಷಮೆ ಯಾಚಿಸುತ್ತೇನೆ ದೇವ. ನಿಮ್ಮನ್ನು ನೋಯಿಸಿದಂಥ ಸಮಯಕ್ಕಾಗಿ, ನಿಮ್ಮನ್ನು ನೋಯಿಸಿದಂಥ ಪಾಪಗಳಿಗಾಗಿ, ಪರಲೋಕದಿಂದ ಬೇರ್ಪಡುವಂಥ ಎಲ್ಲ ಪಾಪಗಳಿಗಾಗಿ, ಪರಿಶುದ್ಧ ಆತ್ಮರನ್ನು ವೇದನೆ ಪಡಿಸಿದಂಥ ಎಲ್ಲ ಪಾಪಗಳಿಗಾಗಿ ಅಪ್ಪ ಈ ಸಮಯದಲ್ಲಿ ಕ್ಷಮೆ ಯಾಚಿಸುತ್ತೇನೆ. ಅದೇ ರೀತಿ ಲೋಕದಲ್ಲಿರುವಂತಹ ವ್ಯಕ್ತಿಗಳಿಗಾಗಿ ನಾನು ಪ್ರಾರ್ಥಿಸುತ್ತಿದ್ದೇನೆ. ಎಲ್ಲರ ಪಾಪಗಳು ಕ್ಷಮಿಸಲ್ಪಡಲಿ ಸ್ವಾಮಿ. ಎಲ್ಲರ ಪಾಪಗಳನ್ನು ಕ್ಷಮಿಸುವುದಕ್ಕಾಗಿ ಸ್ತೋತ್ರ. ಏಕೆಂದರೆ ಅವರು ತಿಳಿದೋ ತಿಳಿಯದೆ ಮಾಡಿರುವ ಎಲ್ಲ ಪಾಪಗಳನ್ನು ಯೇಸುವೆ ಕ್ಷಮಿಸಿರಿ ಸ್ವಾಮಿ. ಎಷ್ಟೋ ಕಪಟ ಪ್ರವಾದಿಗಳು, ಸುಳ್ಳು ಪ್ರವಾದಿಗಳು, ಮೋಸದ ಪ್ರವಾದಿಗಳು, ಅಪ್ಪ ದುರ್ಬೋಧಕರು, ಕಪಟಿಗಳು ಅವರು ತಿಳಿಸಿಕೊಡುವಂಥ ಮಾರ್ಗದಲ್ಲಿ ಇವರು ಜೀವಿಸುತ್ತಿದ್ದಾರೆ ದೇವ. ಅವರಿಗೆ ಗೊತ್ತಿಲ್ಲ ಸ್ವಾಮಿ. ನಿಮ್ಮ ವಾಕ್ಯದ ಅರಿವು ಅವರಿಗಿಲ್ಲ, ಧರ್ಮಶಾಸ್ತ್ರದ ಅರಿವು ಅವರಿಗಿಲ್ಲ. ಜ್ಞಾನೋಕ್ತಿಗಳ ಗ್ರಂಥ 28ನೇ ಅಧ್ಯಾಯ ವಾಕ್ಯ 9ರಲ್ಲಿ ನುಡಿದಿರುವ ಹಾಗೆ ಧರ್ಮಶಾಸ್ತ್ರಕ್ಕೆ ಕಿವಿ ಮುಚ್ಚಿಕೊಳ್ಳುವವನ ಪ್ರಾರ್ಥನೆ ಕೇಳಲ್ಪಡೋದಿಲ್ಲ ಎಂದು ನೀವು ಬರೆದಿಟ್ಟಿದ್ದೀರಿ ಸ್ವಾಮಿ. ಆದರೂ ಕೂಡ ಧರ್ಮಶಾಸ್ತ್ರದಿಂದ ಬೇರ್ಪಟ್ಟು ನಾವು ಜೀವಿಸಲು ಸಾಧ್ಯವಿಲ್ಲ. ಧರ್ಮಶಾಸ್ತ್ರದಲ್ಲಿ ಬರೆದಿರುವ ಒಂದೊಂದು ವಾಕ್ಯಗಳನ್ನು ಆಲಿಸಿ, ಧ್ಯಾನಿಸಿ, ಅದರಂತೆ ಜೀವಿಸಿ ನಾವು ಪರಲೋಕ ಸಾಮ್ರಾಜ್ಯ ಸೇರಬೇಕೆಂಬುದಾಗಿ ನಾವು ಅರಿತುಕೊಂಡಿದ್ದೇವೆ ಸ್ವಾಮಿ. ಅಪ್ಪ, ಈ ಲೋಕದಲ್ಲಿರುವ ಎಲ್ಲ ಮಕ್ಕಳಿಗಾಗಿ, ಅಂಧಕಾರದಲ್ಲಿ ತುಂಬಿರುವಂತಹ, ಅಂಧಕಾರದ ಮಾರ್ಗದಲ್ಲಿ ಜೀವಿಸುತ್ತಿರುವಂತಹ, ನಿಮ್ಮಿಂದ ಬೇರ್ಪಟ್ಟಿರುವಂತಹ, ನಿಮ್ಮ ವಾಕ್ಯಗಳಿಂದ ದೂರವಿರುವಂತಹ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ ಸ್ವಾಮಿ. ಅದೇ ರೀತಿ ಈ ಸಮಯದಲ್ಲಿ ಈ ಲೋಕದ ಜನರನ್ನ, ನಿಮ್ಮ ಪ್ರೀತಿಯ ಮಕ್ಕಳನ್ನ ದುರ್ಮಾರ್ಗದಲ್ಲಿ ನಡೆಸುತ್ತಿರುವಂಥ ಕಪಟ ಪ್ರವಾದಿಗಳು, ಕಪಟ ಬೋಧಕರು, ಸುಳ್ಳು ಬೋಧಕರು, ಅಂಧಕಾರದಿಂದ ತುಂಬಿರುವಂಥ ಬೋಧಕರು, ಸೈತಾನನ ಮಕ್ಕಳನ್ನ ಯೇಸುವೆ ನಿಮ್ಮ ಪರಿಶುದ್ಧವಾದ ರಕ್ತದಿಂದ, ರಕ್ತದ ಶಕ್ತಿಯಿಂದಲೂ ನಿಮ್ಮ ಜೀವವುಳ್ಳ ವಾಕ್ಯದ ಶಕ್ತಿಯಿಂದಲೂ ನಾನು ಬಂಧಿಸುತ್ತಿದ್ದೇನೆ ಸ್ವಾಮಿ. ಮತ್ತಾಯನ ಬರೆದ ಶುಭ ಸಂದೇಶ 18ನೇ ಅಧ್ಯಾಯ 18ನೇ ವಾಕ್ಯದಲ್ಲಿ ನೀವು ನುಡಿದಿದ್ದೀರಿ, ಈ ಲೋಕದಲ್ಲಿ ನೀವೇನನ್ನು ಬಂಧಿಸುತ್ತೀರೋ ಅದು ಪರಲೋಕದಲ್ಲಿ ಬಂಧಿಸಲಾಗುವುದೆಂದು ವಾಗ್ದಾನ ಮಾಡಿದಿರಿ. ಹೌದು ಸ್ವಾಮಿ, ಎಲ್ಲ ಬೋಧಕರನ್ನ, ಎಲ್ಲ ಸುಳ್ಳು ಬೋಧಕರನ್ನ, ಕಪಟ ಬೋಧಕರನ್ನ, ಅಂಧಕಾರದಿಂದ ತುಂಬಿರುವಂಥ ಬೋಧಕರನ್ನ, ನಿಮ್ಮ ನಾಮ ಬಿಟ್ಟು ಬೇರೆ ನಾಮವನ್ನು ಈ ಧರೆಯಲ್ಲಿ ಪ್ರಚಾರ ಮಾಡುತ್ತಿರುವಂಥ ಎಲ್ಲ ದುರ್ಬೋಧಕರನ್ನ ಯೇಸುವೇ ನಾನು ಬಂಧಿಸುತ್ತಿದ್ದೇನೆ ಸ್ವಾಮಿ. ನಿಮ್ಮ ವಾಗ್ದಾನ ಹಿಡಿದು ನಾನು ಬಂಧಿಸುತ್ತಿದ್ದೇನೆ. ಈ ವಾಕ್ಯದ ಶಕ್ತಿ ನಾನು ಬಂಧಿಸುತ್ತಿದ್ದೇನೆ ಸ್ವಾಮಿ. ಅವರ ಬಾಯಿಗಳು ಬಂಧಿಸಲ್ಪಡಲಿ, ಅವರ ಬಾಯಿಗಳನ್ನು ಆಶೀರ್ವದಿಸಿರಿ. ಈ ಮುಂದಿನ ದಿನಗಳಲ್ಲಿ ಲೋಕಕ್ಕೆ ನಿಮ್ಮ ನಾಮವನ್ನು, ಈ ಲೋಕದ ಜನರಿಗೆ ನಿಮ್ಮ ನಾಮವನ್ನು ತಿಳಿಸಿಕೊಡುವಂಥ, ನಿಮ್ಮ ನಾಮದ ಮಹತ್ವವನ್ನು ತಿಳಿಸಿಕೊಡುವಂಥ, ನಿಮ್ಮ ನಾಮದ ಮುಖಾಂತರ ಸಂದೇಶಗಳನ್ನು ನೀಡುವಂಥ, ನಿಮ್ಮ ನಾಮದ ಮುಖಾಂತರ ಯೇಸುವೇ ನಿಮ್ಮ ನಾಮವನ್ನು ಜಪಿಸುವಂತಹ ಕಾರ್ಯಗಳನ್ನು ಮಾಡುವಂತೆ ಅವರನ್ನು ಆಶೀರ್ವದಿಸಿರಿ, ಅವರನ್ನು ಮಾರ್ಪಡಿಸಿರಿ ಸ್ವಾಮಿ. ಮಾರ್ಪಡಿಸುವುದಕ್ಕಾಗಿ ಸ್ತೋತ್ರ, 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 ಸ್ತೋತ್ರ. ಅಪ್ಪ, ನ್ಯಾಯ ತೀರ್ಪನ್ನು ನೀಡಲು ಅತಿ ಬೇಗನೆ ಬರುತ್ತಿರುವ ನನ್ನ ಪ್ರೀತಿ ಯೇಸುವೆ, ನಮ್ಮೆಲ್ಲರನ್ನೂ ಸಿದ್ಧತೆ ಮಾಡಿರಿ ಸ್ವಾಮಿ, ನಮ್ಮೆಲ್ಲರನ್ನೂ ಸಿದ್ಧತೆ ಮಾಡಿರಿ. ನ್ಯಾಯ ತೀರ್ಪನ್ನು ಗೆಲ್ಲಬೇಕಾದಂಥ ಜ್ಞಾನವನ್ನು, ವಿವೇಕವನ್ನು, ಬಲವನ್ನು, ಪರಿಶುದ್ಧತೆಯನ್ನು ನಮಗೆ ನೀಡಿರಿ ಸ್ವಾಮಿ. ಪರಿಶುದ್ಧಾತ್ಮರೇ, ನಮ್ಮನ್ನು ಸಿದ್ಧ ಮಾಡಿರಿ, ನಮ್ಮನ್ನು ಸಿದ್ಧತೆ ಮಾಡಿರಿ. ಈ ಲೋಕದಲ್ಲಿರುವ ಪ್ರತಿಯೊಬ್ಬೊಬ್ಬರನ್ನು ಸಿದ್ಧತೆ ಮಾಡಿರಿ ಸ್ವಾಮಿ. ನ್ಯಾಯ ತೀರ್ಪಿನ ದಿನ ನಾವೆಲ್ಲರೂ ಪ್ರಭುವನ್ನು ಕಾಣುತ್ತಾ, ಪ್ರಭುವನ್ನು ನೋಡುತ್ತಾ, ಪ್ರಭುವಿನೊಂದಿಗೆ ಪರಲೋಕ ಸೇರುವಂತೆ ನಮ್ಮನ್ನು ಮುನ್ನಡೆಸಿರಿ, ನಮ್ಮನ್ನು ಬಲಪಡಿಸಿರಿ. ಪ್ರಭುವಿನ ವಾಕ್ಯಗಳಿಂದ ನಮ್ಮನ್ನು ತುಂಬಿಸಿರಿ, ಪ್ರಭುವಿನ ಸತ್ಯದಿಂದಲೂ ಪ್ರಭುವಿನ ಜೀವದಿಂದಲೂ ನಮ್ಮನ್ನು ತುಂಬಿಸಿರಿ. ಪರಿಶುದ್ಧಾತ್ಮರೇ, ನಮ್ಮ ಜೀವನವನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಟ್ಟಿದ್ದೇವೆ. ನಿಮ್ಮ ಚಿತ್ತದಂತೆ ಪರಲೋಕ ಯಾವ ರೀತಿ ಬಯಸುತ್ತೋ ಅದೇ ರೀತಿ ನಮ್ಮನ್ನು ಮುನ್ನಡೆಸಿರಿ. ಸೈತಾನನ ಎಲ್ಲ ಸ್ವಭಾವಗಳಿಂದ, ಸೈತಾನ ದುಷ್ಟ ಸ್ವಭಾವಗಳಿಂದ ನಮ್ಮನ್ನು ಬೇರ್ಪಡಿಸಿರಿ. ಪರಿಶುದ್ಧತೆಯಿಂದಲೂ ಪ್ರಾಮಾಣಿಕತೆಯಿಂದಲೂ ನಾವು ಜೀವಿಸುವಂತೆ ನಮ್ಮನ್ನು ಆಶೀರ್ವದಿಸಿರಿ ಯೇಸುವೆ. ಈ ಯೋಹಾನನ ಬರೆದ ಶುಭ ಸಂದೇಶ 14ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ನೀವು ವಾಗ್ದಾನ ಮಾಡಿದಿರಿ. ನನ್ನ ಹೆಸರಿನಲ್ಲಿ ನೀವು ಏನನ್ನು ಕೇಳಿದರೂ ನಾನು ಮಾಡಿಯೇ ತೀರುವೆನೆಂದು ವಾಗ್ದಾನ ಮಾಡಿದಿರಿ. ಹೌದು ಸ್ವಾಮಿ, ಆ ವಾಗ್ದಾನವನ್ನು ಹಿಡಿದು ನಾನು ಪ್ರಾರ್ಥಿಸುತ್ತಿದ್ದೇನೆ. ಈ ಲೋಕದಲ್ಲಿರುವ ಎಲ್ಲ ರೋಗಿಗಳಿಗಾಗಿ ನಾನು ಮೊರೆ ಇಟ್ಟಿದ್ದೇನೆ ದೇವ. ಆ ಮೊರೆಯನ್ನು ನೀವು ಆಲಿಸು, ಅದಕ್ಕೆ ಸದುತ್ತರ ಕೊಡುವ ದೇವರು, ಜೀವವುಳ್ಳ ದೇವರು ನೀವು ಆಗಿದ್ದೀರಿ. ಅದಕ್ಕಾಗಿ ಸ್ತೋತ್ರ, ಅದಕ್ಕಾಗಿ ಸ್ತೋತ್ರ. ಅದೇ ರೀತಿ ಈ ಲೋಕದಲ್ಲಿರುವಂತಹ ಎಲ್ಲ ಮಕ್ಕಳನ್ನು ನೀವು ಆಶೀರ್ವದಿಸುವುದಕ್ಕಾಗಿ ಸ್ತೋತ್ರ. ಅಂಧಕಾರದಿಂದ ತುಂಬಿರುವಂಥ ಮಕ್ಕಳನ್ನು, ಎಲ್ಲ ಮಕ್ಕಳನ್ನು ನೀವು ಆಶೀರ್ವದಿಸಿ ಬೆಳಕಿನಲ್ಲಿ ಅವರನ್ನು ಮುನ್ನಡೆಸುವುದಕ್ಕಾಗಿ ಸ್ತೋತ್ರ. ಅಂಧಕಾರದಿಂದ ತುಂಬಿರುವಂಥ ಎಲ್ಲ ಬೋಧಕರನ್ನು ನೀವು ಬಂಧಿಸಿ ಅವರನ್ನು ಆಶೀರ್ವದಿಸಿ ಅವರಿಗೆ ಒಳ್ಳೆಯ ಜ್ಞಾನವನ್ನು, ವಿವೇಕವನ್ನು ನೀಡಿ ನಿಮ್ಮ ನಾಮ ಮಹಿಮೆಪಡಿಸುವಂಥ ಮಕ್ಕಳಾಗಿ ಅವರನ್ನು ಮಾರ್ಪಡಿಸುವುದಕ್ಕಾಗಿ ಸ್ತೋತ್ರ. ಎಲ್ಲ ಬೇಡಿಕೆಗಳನ್ನು ನಿಮ್ಮ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮ, ರಕ್ಷಣೆ ನೀಡುವಂಥ ನಾಮ ಯೇಸು ಎಂಬ ನಾಮ, ಆ ನಾಮದ ಮುಖಾಂತರ ಪ್ರಾರ್ಥಿಸಿ ಎಲ್ಲ ಬೇಡಿಕೆಗಳು, ಕೋರಿಕೆಗಳು ಈಡೇರಿದೆ ಎಂದು ದೃಢವಾಗಿ ನಾನು ವಿಶ್ವಾಸಿಸುತ್ತೇನೆ ಸ್ವಾಮಿ. ಆಮೇನ್, ಆಮೇನ್, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭೂಮಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಸ್ವಾಮಿ ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮನಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿದ್ದಾಗಿ ಈಗಲೂ ಯಾವಾಗಲೂ ಯುಗಾಂತರಕ್ಕೂ. ಆಮೇನ್. ಸ್ತುತಿ, ಘನ, ಮಹಿಮೆ ಅಪ್ಪ ನಿಮ್ಮೊಬ್ಬರಿಗೆ ಮಾತ್ರ ಸಲ್ಲಲಿ. ಹಾಲೆಲೂಯ್ಯ. ಆಮೇನ್.